Garuda Express, an international courier service.
ಬೆಳ್ಳುಳ್ಳಿಯನ್ನ ಬಳಸೋದ್ರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಸಲ ಓದಿರ್ತೇವೆ, ತಿಳ್ಕೊಂಡಿರ್ತೇವೆ. ನಮ್ಮ ದೇಹಕ್ಕೆ ಅಗತ್ಯವಾದ ಎಷ್ಟೋ ವಿವಿಧ ಮುಖ್ಯವಾದ ಪೋಷಕಾಂಶಗಳು ಇದರಲ್ಲಿ ಪುಷ್ಕಳವಾಗಿ ಸಿಗುತ್ತವೆ. ಸಹಜ ಸಿದ್ಧವಾದ antibiotic, antifungal, antiviral, anti microbial ಲಕ್ಷಣಗಳು ಬೆಳ್ಳುಳ್ಳಿಯಲ್ಲಿವೆ. ಇವಿಷ್ಟೇ ಅಲ್ಲ, ಇನ್ನೂ ಎಷ್ಟೋ ಪ್ರಯೋಜನಗಳು ಬೆಳ್ಳುಳ್ಳಿ ಬಳಸೋದ್ರಿಂದ ಆಗುತ್ತವೆ. ಆದ್ರೆ ಈಗ ಹೇಳಲಿರುವುದು ಸಹ ಅದಕ್ಕೆ ಸಂಬಂಧಿಸಿದ ಮತ್ತೊಂದು ಉಪಯೋಗ. ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಬೆಳ್ಳುಳ್ಳಿಯನ್ನ ನೀವು ತಿನ್ನಲೇಬೇಕಾದ ಅಗತ್ಯವೇನಿಲ್ಲ. ಅದನ್ನು ತಿನ್ನದೇ ಅದರಿಂದ ಆಗುವ ಲಾಭಗಳನ್ನ ನೀವು ಪಡೆಯಬಹುದು. ಅದು ಹೇಗೆ ಅಂತಂದ್ರೆ, ಒಂದು ಬೆಳ್ಳುಳ್ಳಿ ಎಸಳನ್ನ ನೀವು ನಿದ್ರಿಸುವ ದಿಂಬಿನ ಕೆಳಗೆ ಇಟ್ಕೊಳ್ಳಿ, ಅಷ್ಟೇ ಸಾಕು. ಅದರಿಂದ ತುಂಬಾ ಪ್ರಯೋಜನಗಳು ಸಿಗುತ್ತವೆ. ಅವು ಏನು ಅಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಎಸಳನ್ನ ದಿಂಬಿನ ಕೆಳಗೆ ಇಟ್ಕೊಂಡು ನಿದ್ರಿಸೋದ್ರಿಂದ ಅದರಲ್ಲಿರುವ ಬಿಸಿ ಅರೋಮಾ ಗುಣಗಳು ಮಿದುಳಿನ ಕೆಲವು ಭಾಗಗಳನ್ನ ಉತ್ತೇಜಿಸುತ್ತವೆ. ಇದರಿಂದ ನಿದ್ರಾಹೀನತೆ ದೂರವಾಗುತ್ತೆ. ನಿತ್ಯ ದಿಂಬಿನ ಕೆಳಗೆ ಬೆಳ್ಳುಳ್ಳಿ ಎಸಳನ್ನ ಇಟ್ಕೊಂಡು ಮಲಗಿದ್ರೆ ಅದರಿಂದ ನಿದ್ರೆ ಚೆನ್ನಾಗಿ ಬರುತ್ತೆ, ನಿದ್ರಾಹೀನತೆ ಸಮಸ್ಯೆ ದೂರವಾಗುತ್ತೆ. ಇನ್ನು ಶೀತ, ಕೆಮ್ಮು, ಶ್ವಾಸಕೋಶ ಸಮಸ್ಯೆಗಳು ಇರುವವರು ದಿಂಬಿನ ಕೆಳಗೆ ಒಂದು ಬೆಳ್ಳುಳ್ಳಿಯನ್ನ ಇಟ್ಕೊಂಡು ನಿದ್ರಿಸಿದ್ರೆ ಸಾಕು, ಕೂಡಲೇ ಆಯಾ ಸಮಸ್ಯೆಗಳಿಂದ ಉಪಶಮನ ಸಿಗುತ್ತೆ. ಅಷ್ಟೇ ಅಲ್ಲದೆ ಹೃದಯ ಸಂಬಂಧಿ ರೋಗಗಳು ಕೂಡ ದೂರವಾಗುತ್ತವೆ. ರಕ್ತನಾಳಗಳಲ್ಲಿ ಇರುವ ಅಡ್ಡಿ ತೊಲಗುತ್ತದೆ, ರಕ್ತ ಶುದ್ಧವಾಗುತ್ತದೆ. ಲಿವರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲಾ ವಿವಿಧ ಲಿವರ್ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಬೆಳ್ಳುಳ್ಳಿ ಎಸಳನ್ನ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ಕೂದಲಿಗೂ ಕೂಡ ಪೋಷಣೆ ಸೂಕ್ತ ರೀತಿಯಲ್ಲಿ ಲಭ್ಯವಾಗುತ್ತೆ. ಕೂದಲು ದಟ್ಟವಾಗಿ ಸದೃಢವಾಗಿ ಬೆಳೆಯುತ್ತೆ. ಹಾರ್ಮೋನ್ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಜೀವಕ್ರಿಯೆ ಸಕ್ರಮವಾಗಿ ನಡೆಯುತ್ತೆ. ಬೆಳ್ಳುಳ್ಳಿ ಎಸಳನ್ನ ದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಆಗುವ ಉಪಯೋಗಗಳನ್ನ ತಿಳ್ಕೊಂಡ್ವಿ ಅಲ್ವಾ? ಇನ್ಮೇಲೆ ನಾವು ಈ ವಿಧವಾದ ಟಿಪ್ಗಳನ್ನ ಕೊಡ್ತಾ ಇರ್ತೀವಿ, ನೀವು ಫಾಲೋ ಮಾಡ್ತಾ ಇರಿ. ಇದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ Yoyo Kannada.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.